ಸರ್ ನಮಸ್ತೆ ನಮಸ್ಕಾರ ಸರ್ ಪ್ರಜಾಪ್ರಭು ಹೇಳಿ ಸರ್ ನನಗೆ ಗೊತ್ತಾಯ್ತು ಫಾರ್ಮ್ ಸಿಕ್ಕಿದೆ ಅಂತ ಅನ್ಬಿಟ್ಟು ಉತ್ತಮ ಪಜಾಕೀಯ ಪಾರ್ಟಿ ಕಡೆಯಿಂದ ಮೀಟ್ ಮಾಡಿ ಒಂದ್ ಸ್ವಲ್ಪ ವಿಚಾರ ತಿಳ್ಕೊಳಂತ ಬಂದೆ ಸೊ ಸರ್ ನಿಮ್ ಕ್ಷೇತ್ರ ನಿಮ್ಮ ಹೆಸರು ನಿಮ್ ಕ್ಷೇತ್ರ ಯಾವ್ದು ಮತ್ತೆ ಇಲ್ಲಿ ಕಳೆದ ಬಾರಿ ಉತ್ತಮ ಪಜಾಕಿ ಪಾರ್ಟಿ ಕಡೆಯಿಂದ ಸ್ಪರ್ಧೆ ಮಾಡಿದ್ರಾ ಆಯ್ತಾ ಅಥವಾ ಮಾಡಿದ್ರೆ ಎಷ್ಟು ಖರ್ಚು ಮಾಡಿದ್ರಿ ಈ ಸತಿ ಮಾಡ್ತಾ ಇದ್ರಾ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ ಓದ್ ಹೆಂಗೆ ನೀವು ಏನು ಮಾಡಬೇಕು ಅನ್ಕೊಂಡ್ ಬಂದಿದ್ದೀರಾ ಅದನ್ನು ಸ್ವಲ್ಪ ತಿಳಿಸಲಿ ಸರ್ ಖಂಡಿತ ನಾನು ಬೆಂಗಳೂರು ನಾರ್ತ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸ್ಪರ್ಧೆ ಮಾಡ್ತಾಯಿದ್ದೀನಿ ಕಳೆದ ಬಾರಿ ಸ್ಪರ್ಧೆ ಮಾಡಿದಾಗ ಹತ್ತತ್ರ ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗಿತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಎಲೆಕ್ಷನ್ ಕಮಿಷನಿಗೆ ಕೊಡ್ತೀವಿ ಮಿಕ್ಕಿದ್ದು ಪಾಂಪ್ಲೆಟ್ಸಿಗೆ ಖರ್ಚು ಮಾಡಿದ್ವಿ ಈ ಸಲೂ ಸ್ಪರ್ಧೆ ಮಾಡ್ತಾಯಿದ್ದೀನಿ ಇಪ್ಪತ್ತೈದು ಸಾವಿರ ರೂಪಾಯಿ ನಾಮಿನೇಷನ್ ಸೆಕ್ಯೂರಿಟಿ ಡೆಪಾಸಿಟ್ ಇದೆ ಅದು ಬಿಟ್ಟು ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಪೆಟ್ರೋಲ್ ಅಲಯನ್ಸು ಒಂದು ಚಿಕ್ಕದಾಗಿ ಪಾಂಪ್ಲೆಟ್ ಮಾಡಿಸೋದಾಗಲಿ ಮಾಡ್ತೀವಿ ಅಷ್ಟೇ ಅದು ಬಿಟ್ಟರೆ ತುಂಬ ಸರಿ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ತಾ ಇರೋದರಿಂದ ಏಳೆಂಟು ವರ್ಷಗಳಿಂದ ಜನಗಳಿಗೆ ಪ್ರಜಾಕೀಯದ ಬಗ್ಗೆ ಗೊತ್ತಿದೆ ಹಾಗಾಗಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸಹಿ ಸಂಗ್ರಹಣೆ ಮಾಡಬೇಕಾದ್ರೆ ತುಂಬ ಜನ ಒಲವು ತೋರಿಸಿದ್ದಾರೆ ಹೌದು ಸರ್ ಬರಲಿ ಸರ್ ಹೊಸೊಬ್ಬರು ಬರಲಿ ಬದಲಾವಣೆ ಆಗಲಿ ಉಪೇಂದ್ರ ಅವ್ರದ್ದು ಒಳ್ಳೆ ಥಾಟ್ ಇದೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಒಳ್ಳೆ ಸಕಾರಾತ್ಮಕವಾಗಿ ಹೇಳಿದ್ದಾರೆ ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಒಂದು ಡಿಸಿಪ್ಲಿನ್ ಬರಲಿ ರಾಜಕೀಯದಲ್ಲಿ ಕಾರ್ಪೊರೇಟ್ ಡಿಸಿಪ್ಲಿನ್ ಬರಲಿ ಅಕೌಂಟೆಬಿಲಿಟಿ ಬರಲಿ ಆರ್ಟ್ ಆಫ್ ಗವರ್ನೆನ್ಸ್ ಅಂತ ಏನು ಹೇಳ್ತಾರೋ ಅಕೌಂಟಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಟ್ರಾನ್ಸ್ಪರೆನ್ಸಿ ಅಂತ ಅದು ಬರಲಿ ರಾಜಕೀಯದಲ್ಲಿ ಅಂದರೆ ಸಾರಿ ರಾಜಕೀಯ ಅಂದ್ರೆ ಅದಿಲ್ಲ ಪ್ರಜಾಕೀಯದಿಂದ ತೊಗೊಂಬರೋಣ ಅಂತೇಳಿ ನಮ್ಮ ಪ್ರಯತ್ನ ಹಾಗಾಗಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ಇವಾಗ ನೀವು ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡಿರಿ ನಿಮ್ಮ ಕ್ಷೇತ್ರದಲ್ಲಿ ಈಗ ಎಂ ಪಿ ಎಲೆಕ್ಷನ್ ಅದರಿಂದ ತುಂಬ ದೊಡ್ಡದ ಅದು ಹೌದು ಎಷ್ಟು ಖರ್ಚು ಮಾಡ್ಬೇಕು ಅನ್ಕೊಂಡಿದ್ರ ಎಂಟು ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ ಹೌದು ಕೆ ಆರ್ ಪುರ ಹೆಬ್ಬಾಳ ಬ್ಯಾಟರಾಯನ್ಪುರ ಪುಲ್ಕೇಶ್ ನಗರ ದಾಸರಹಳ್ಳಿ ಮಲ್ಲೇಶ್ವರ ಮಹಾಲಕ್ಷ್ಮಿ ಲೇಔಟ್ ಯಶವಂತಪುರ ಸೊ ಎಂಟು ಕಾನ್ಸ್ಟಿಟ್ಯೂನ್ಸಿ ಅರವತ್ತು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ಬರ್ತಾರೆ ಹೌದು ಎಲ್ಲರೂ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೆ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬಹುದು ಪಾಂಪ್ಲೆಟ್ ಪ್ರಿಂಟ್ ಮಾಡೋದಾಗ್ಲಿ ಪೆಟ್ರೋಲ್ ಅಲೋವೆನ್ಸ್ ಆಗಲಿ ಊಟ ತಿಂಡಿ ಮಾಡೋದಾಗ್ಲಿ ಆ ಒಂದು ಎಕ್ಸ್ಪೆಂಡಿಚರ್ ಮಾತ್ರ ಆಗುತ್ತೆ ಐವತ್ತು ಸಾವಿರ ರೂಪಾಯಿಗಿಂತ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಭ್ಯರ್ಥಿ ಪ್ರಚಾರಕ್ಕೆ ಖರ್ಚು ಮಾಡೋದು ಬಿಟ್ರೆ ಐವತ್ತು ಸಾವಿರ ರೂಪಾಯಿ ಮೇಲೆ ನನ್ನ ಒಂದು ಯಾವುದೇ ಯೋಚನೆ ಇಲ್ಲ ಇಲ್ಲ ಮಾಡಬೇಕು ಅಂತ ಸರಿ ಸರ್ ಇವಾಗ ನೀವು ಹೋಗಿ ಇವಾಗ ಪ್ರಚಾರಕ್ಕೆ ಮಾಡಕ್ ಹೋಗ್ತಿರಲ್ಲ ತುಂಬಾ ಬೇಗ ಹೇಳಿ ನಾನು ಜಾಸ್ತಿ ಟೈಮ್ ತೊಗೊಳದೇನು ಬೇಡ ಏನನ್ನ ಕೇಳ್ತಾರೆ ನಿನ್ನ ಹೋಗಿದ ತಕ್ಷಣ ಕೇಳೋದಂದ್ರೆ ಸರ್ ಉಪೇಂದ್ರನ ಪ್ರಜಾಕ್ಕೆ ಏನ ಬನ್ನಿ ಸರ್ ಸಪೋರ್ಟ್ ಮಾಡಿ ಅಂತಾರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಯತ್ನ ಪಟ್ಟಾಗ ಹೊಸ ಪ್ರಯತ್ನ ಐದು ವರ್ಷದಿಂದ ಜನಗಳಿಗೆ ಗೊತ್ತಾಗಿದೆ ಅವ್ರು ಹೇಳ್ತಾ ಇರೋದು ಅವ್ರ ವಿಚಾರಗಳು ಅವ್ರ ವಿಡಿಯೋಗಳು ಇಂಟರ್ವ್ಯೂಗಳು ಅವ್ರು ಆಗಲೇ ನೋಡಿರೋದ್ರಿಂದ ಉಪೇಂದ್ರನ ಸರ್ ಪ್ರಜಾಕೀನ ಸರ್ ಬನ್ನಿ ಸರ್ ಹೊಸೊಬ್ರು ಬರಬೇಕು ಆ ಯೋಚನೆಗಳು ಚೆನ್ನಾಗಿದೆ ಬದಲಾವಣೆ ಆಗಲಿ ಸಪೋರ್ಟ್ ಮಾಡ್ತೀವಿ ಅಂತಾನೆ ಹೇಳ್ತೇನೆ ಹೊರತು ನಕಾರಾತ್ಮಕವಾಗಲಿ ನೆಗೆಟಿವ್ ಆಗಲಿ ಯಾರು ಹೇಳ್ತಾ ಇಲ್ಲ ನೀವು ನಿಂತ್ಕೊಂಬೇಡ್ರಿ ನೀವು ಓಟ್ ಡಿವೈಡ್ ಮಾಡ್ತೀರಾ ನಿಮ್ಮಿಂದ ಏನೂ ಆಗೋಲ್ಲ ಎಷ್ಟು ಅಂತ ಯಾರೂ ಕೇಳಿಲ್ಲ ಸಪೋರ್ಟ್ ಮಾಡ್ತೀವಿ ಸರ್ ಬರಲಿ ಸರ್ ಏನೋ ನೀವು ಆಯ್ಕೆ ಆದ್ರೆ ಕೆಲಸ ಮಾಡಿ ಸರ್ ಈಗಿರೋ ಥರ ಮಾಡಬೇಡಿ ಓಕೆ ಆ ಒಂದು ಒಪಿನಿಯನ್ ಕೊಡೋದು ನಮಗೆ ಖುಷಿ ಆಯ್ತು ಹಾಂ ಸಂಗ್ರಹಣೆ ಸಾಗರಣೆ ಮಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ದರು ಹಾಂ ಉಪಯೋಗ ನಾವು ಪ್ರಜಾಕೀಯ ಗೊತ್ತು ಬನ್ನಿ ಸರ್ ಏನು ಸರ್ ಸೈನ್ ಮಾಡಬೇಕಾ ಅಷ್ಟೇ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ ಯಾಕೆಂದ್ರೆ ತಿಳ್ಕೊಂಡಿದ್ದಾರೆ ಅವ್ರು ಹೇಳೋದ್ ತಗೊಂಡಿದ್ದಾರೆ ಅಂತ ಹೇಳ್ತಾರೆ ತಿಳ್ಕೊಂಡಿದಾರೆ ಅಂತ ಹೇಳ್ಕೊಡಿ ಅದು ಒಂದು ಓಕೆ ಧನ್ಯವಾದಗಳು ಥ್ಯಾಂಕ್ ಯು ಸರ್ ನಿಮ್ಮ ಅಮೂಲ್ಯವಾದ ಕ್ಷ ಸಮಯನ ನಮ್ಗೆ ಕೊಟ್ಟಿದ್ದಕ್ಕೆ ಸೊ ದೇಮಕ್ರಿಗೆ ಪ್ರಜಾಕೀಯ ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ನಿಮ್ಗೆ ಗುರುತಪೂರ್ವಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು